ನಿಮ್ಮ ಭಾವನ್ ಮಾತಾಡ್ಸಿ ನಿಮ್ಮ ಬ್ಲಾಗಲ್ಲಿ ಅಂತ ಕೇಳ್ತಾ ಇದ್ದಾರಲ್ಲ ಗೈಸ್.
ಅಲ್ಲ, ವ್ಲಾಗಲ್ಲಿ ಮಾತಾಡ್ಸೋದಲ್ಲ, ಫಸ್ಟ್ ನೀನ್ ಮಾತಾಡ್ಸ, ನಾನ್ ನೋಡ್ತೀನಿ ಕಣ್ಣಾರ.
ಹಾಂ.
ಅಲ್ಲ, ಅವ್ರ ಏನಾರು ಮಾತಾಡ್ಬೇಕಂತ, ಈ ನಿಮ್ಮ ಅಣ್ಣಂಗೆ ಹೇಳೆ ಅಂತ.
ಸ್ವಲ್ಪ ಫ್ರೈ ಆದ್ಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಕೆಜಿಗೆ 3 ಸ್ಪೂನು.
ಹ್ಞೂ ಹ್ಞೂ
ಅಡಿಲ್ ಸೀದ್ ಗೀದ್ ಹೋಗಿರುತ್ತಲ್ಲ.
ಅಲ್ಲಿ ಹೇಳಿ, ಅಲ್ಲಿ ಹೇಳಿ ಪ್ಲೀಸ್, ಅಲ್ಲಿ ಹೇಳಿ ಒಂದ್ಸಲ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಹಾಂ, ಈಗ ನೋಡಿ, ಎಲ್ಲ ಕಪ್ಪಾಯ್ತಲ್ಲ ಇದು.
ಕೇಳಿಸ್ಕೊಳ್ಳಲ್ಲ.
ಇದು
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to Madan Gowda YouTube channel. Guys, ಎಷ್ಟೋ ದಿನ ಆದಮೇಲೆ ನನ್ನ ಚಾನಲಲ್ಲಿ ಕುಕ್ಕಿಂಗ್ ಬ್ಲಾಗ್ ಮಾಡ್ತಾಯಿದ್ದೀವಿ. ಎಷ್ಟೋ ಜನದ ಬೇಡಿಕೆ, ನಿಮ್ಮ ಭಾವನ ಜೊತೆ ಒಂದು ಬ್ಲಾಗ್ ಮಾಡಿ, ನಿಮ್ಮ ಭಾವನ ಜೊತೆ ಒಂದು ಬ್ಲಾಗ್ ಮಾಡಿ ಅಂತ ಇದ್ದಾರಲ್ಲ, ಇವತ್ತು ಸಾಧ್ಯ ಆದರೆ ಅವ್ರನ್ನ ಮಾತಾಡ್ಸೋಣ ನನ್ನ ಬ್ಲಾಗಲ್ಲಿ ಅಂತ ಅಂದ್ಬಿಟ್ಟು ಕುಕ್ಕಿಂಗ್ ಬ್ಲಾಗ್ ಅಂತ ಮಾಡ್ತಾಯಿದ್ದೀನಿ. ಸಖತ್ತಾಗಿ ಮಟನ್ ಬಿರಿಯಾನಿ ಮಾಡ್ತಾರೆ ಗೈಸ್. ಅದನ್ನು ನಿಮಗೆಲ್ಲರಿಗೂ ರೆಸಿಪಿ ತಿಳಿಸ್ಕೊಡೋಣ ಅಂತ ಈ ವ್ಲಾಗ್ ಮಾಡ್ತಾಯಿದ್ದೀವಿ. ಅದರಾಗಲೇ ಹೊಟ್ಟಿದ್ದಾರೆ ನೋಡಿ, ಗುಂಡನ್ನ ಮುದ್ದು ಮಾಡ್ತಾ ಇದ್ದಾರೆ.
ರೆಡಿ ಆಗಿದ್ದಾರೆ.
ಮುದ್ದು ಮೇಲ್ಗಡೆ ಬಟ್ಟೆ ಮಡ್ಚಿರ್ತಿದ್ದಾಳೆ. ನಿಶಾ ಈಗ ಕಾಲೇಜಿಂದ ಬಂದು ಎಲ್ಲೋ ಹೊರಗಡೆ ಹೋಗಿದ್ದಾಳೆ. ಅವರೆಲ್ಲ ಬರೋಷ್ಟರಲ್ಲಿ ಹೋಗಿ ನಾವು ಮಟನ್ ಆ್ಯಂಡ್ ಮಟನ್ ಬೇಕಾಗಿರೋ ರೆಸಿಪಿಗಳು ಏನೇನು ಬೇಕೋ ಎಲ್ಲನೂ ತಗೊಂಡು ಬರೋಣ ಬನ್ನಿ. ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂತಂದರೆ ಬಾವನ್ ಜೊತೆ cooking vlog, recipe mutton biryani.
Vlog vlog biryani.
Guys, ಈಗ ನಾವು ಕರ್ನಾಟಕದಲ್ಲಿ ಕರ್ನಾಟಕ ಮಟನ್ ಸ್ಟಾಲ್ಗೆ ಬಂದಿದ್ದೀವಿ. ಮೈಸೂರಲ್ಲಿ ಇದೇನಾ ಬ್ರಾ ಫೇಮಸ್ಸು?
ಹ್ಞೂ, ಫೇಮಸ್ ಅಂತೆ ಬ್ರೋ ಇದು.
ನಮ್ಮ ಭಾವ ಕರ್ಕೊಂಬಂದಿದ್ದು. ಲಾಸ್ಟ್ ಟೈಮು ಇಲ್ಲಿಂದನೇ ತಗೋ ಹೋಗಿದ್ರಂತೆ, ಸೊ ಅದಕ್ಕೋಸ್ಕರ ಇಲ್ಲಿಗೆ ಕರ್ಕೊಂಬಂದಿದ್ದಾರೆ. ನೋಡೋಣ, ಇಷ್ಟೇ ಇಷ್ಟು ಹೊಡೆದು ನಾತಾಕವ್ರೆ. ಇದನ್ನೇ ತೊಡೆ ಪೀಸ್ ತಗೋ ಹೋಗುವ, ಬಿರಿಯಾನಿಗೆ ಚೆನ್ನಾಗಿರುತ್ತೆ.
ಎಲ್ಲ ನಾವು ಸಂಜೆ ಟೈಮ್ ಬಂದಿದ್ದೇವೆ.
ಎಸ್, ಮಟನ್ ಬಿರಿಯಾನಿ ಮಾಡ್ಕೊಳ್ಳೋಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಈರುಳ್ಳಿ ಆ್ಯಂಡ್ ಇದು.
ಮಾತಾಡ್ಸಿ ಮದನ್ ಅವರೇ, ಮಾತಾಡ್ಸಿ ಕೇಳಿ ಏನೇನು ಅಂತ.
ಹಾಂ ಹೇಳಿ ನಮ್ಮ ಆಡಿಯನ್ಸ್ಗೆ, ನಿಮ್ಮ ಭಾವನ್ ಮಾತಾಡಿಸಿ ನಿಮ್ಮ ಬ್ಲಾಗಲ್ಲಿ, ನಿಮ್ಮ ಭಾವನ್ ಮಾತಾಡಿಸಿ ನಿಮ್ಮ ಬ್ಲಾಗಲ್ಲಿ ಅಂತ ಕೇಳ್ತಾ ಇದ್ದಾರಲ್ಲ ಗೈಸ್.
ಅಲ್ಲ, ವ್ಲಾಗಲ್ಲಿ ಮಾತಾಡ್ಸೋದಲ್ಲ, ಫಸ್ಟ್ ನೀನ್ ಮಾತಾಡ್ಸ, ನಾನ್ ನೋಡ್ತೀನಿ ಕಣ್ಣಾರ.
ಹಾಂ,
ಅಲ್ಲ, ಅವ್ರ ಏನಾರು ಮಾತಾಡ್ಬೇಕಂತ, ಈ ನಿಮ್ಮ ಅಣ್ಣಂಗೆ ಹೇಳೆ ಅಂತ ಅವ್ರು ಅನ್ನೋದು, ಇವನು ಏ ಅವ್ರಿಗೆ ಹೇಳು ನಿಖಿಲ್ ಅವ್ರಿಗೆ ಅಂತ ಇವನು ಅನ್ನೋದು. Hello, I'm doing vlog, wait for some time, don't make noise.
ಹಂಗೇನಿಲ್ಲ. ಯಾ
ಹಾಂ, ಇವಾಗ ನಾವು ಕ್ಲೀನಿಂಗ್ ಡಿಪಾರ್ಟ್ಮೆಂಟಲ್ಲಿ ಇದ್ದೀವಿ.
ಪಾತ್ರೆ ತೊಳೆಯಕ್ಕೆ ಬಿಟ್ಟಿದ್ದೀನಿ ನನ್ನ ತಂಗಿನ.
When boys enter kitchen obviously ನೋಡೋಕ್ಕಾಗಲ್ಲ.
Girl should be in a cleaning department.
So ಎಲ್ಲ ಅಲ್ಲಲ್ಲ ಅಲ್ಲಲ್ಲಲ್ಲಿ ನಾನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಇದು ತಣ, ಹಾಗೆ ಇದು ಚಿಕನ್, ಇದು ಮಟನ್.
ಕೆಂಪು ಮತ್ತು ಗುಂಡನ್ ತಂದಿರೋದು ಗೈಸ್ ಚಿಕನ್ನು. ಇದು ನಮಗೆ ಅಂತ ಮಟನ್ ತಂದಿದ್ದೀವಿ. ಆ್ಯಂಡ್ ಚರ್ಬಿ ಹಾಕ್ಬಿಟ್ಟು ಈಗ ಬಿರಿಯಾನಿ ಮಾಡ್ತಾ ಇದ್ದೀವಿ. ಈಗ ಜಾರಲ್ಲಿ ಏನೇನೋ ಐಟಮ್ ಹಾಕೊಂಡು
ಮದನ್, ನೀನು ಇಷ್ಟಾದ್ರೂ ಕಲ್ತ್ಕೊಳ್ಳೋ ಪಾಪ, ನೀವು ನಿನ್ನ ಹೆಂಡ್ತಿಗೆ ಅಟ್ಲೀಸ್ಟ್ ಯಾವಾಗಾರ ಮಾಡ್ಕೊಡೋಕ್ಕೆ.
ಯಾವಾಗಾರ ಮಾಡ್ಕೊಡ್ಬೋದು ಅಲ್ವಾ? ನೀನು ಅಟ್ಲೀಸ್ಟು ನಾನ್ ವೆಜ್ ಆದರೂ ಮಾಡ್ಬೇಕು. ಚಿಕನ್ ಮಟನ್ ಸಾಕು, ವೆಜ್ ಏನು ಬೇಡ, ನಾನ್ ವೆಜ್ ಕಲ್ತ್ಕೋ.
ಕಲಿತಾ ಇದ್ದೀನಿ, ಆದರೆ ಬರ್ತಾ ಇಲ್ಲ ಅಷ್ಟೇ.
ಆಯ್ತು, ಓಪನ್ ಚಾಲೆಂಜ್ ನಿನಗೆ, ಓಪನ್ ಚಾಲೆಂಜು.
ಹಾಂ,
ಈ ಚಿಕನ್ನ ಹಂಗೆ ಇಟ್ಟಿರ್ತೀನಿ. ಇವಾಗ ಅವ್ರು ಏನು ಹೆಂಗ್ ಮಟನ್ ಬಿರಿಯಾನಿ ಮಾಡ್ತಾರೋ ನೀಟಾಗಿ ನೋಡ್ಕೊ.
same recipe, same.
same ರೆಸಿಪಿನ ಒಂದು 250 ಗ್ರಾಮ್ ಚಿಕನ್ ಹಾಕ್ಬಿಟ್ಟು ಸ್ವಲ್ಪ ಮಾಡು, ನೋಡೋಣ ಹೆಂಗ್ ಬರುತ್ತೆ ನಿನ್ ಕೈ ರುಚಿ.
Okay, ಡನ್. ಆಯ್ತು, ನೋಡುವ. ಇದು
ಇದು ಏನು ಬಿರಿಯಾನಿಗೆ ಮಸಾಲೆ ಪೌಡ್ರು.
ಹಾಂ, ಏನೇನು ಹಾಕೊಂಡಿದ್ದೀರಾ?
ಬಿರಿಯಾನಿಗೆ ಮಸಾಲೆ ಪೌಡ್ರು. ಬಿರಿಯಾನಿ ಬರ್ತದಲ್ಲ, ಅದು ಏನದ ಸ್ಪೈಸಸ್ ಅಲ್ಲ, ಬಿರಿಯಾನಿ ಸ್ಪೈಸಸ್ ಅಂದ್ರೆ ಬರುತ್ತಲ್ಲ ಎಲ್ಲ ಮಿಕ್ಸು, ಪಲಾವ್ ಮಸಾಲ, ಅದನ್ನ
ಯಾವ್ದು ಬರ್ತದೆ? ಯಾವ್ದು ಬರ್ತದೆ? ಅಂದ್ರೆ ಇದು ಪಲಾವ್ ಮಸಾಲ ಬರುತ್ತಲ್ಲ, ಚಕ್ಕೆ ಲವಂಗ ಆಮೇಲೆ ಏನೇನೋ ಎಲ್ಲ.
ಮೆಣಸು ಗಿಣಸು ಅದು ಬರುತ್ತೆ ಅಂಗಡಿಲಿ 10 ರೂಪಾಯಿ ಪ್ಯಾಕೆಟು. ಆ ಥರ ತಂದು ಆರಿಸಿಟ್ಕೊ.
ಅದನ್ನ
ಇದು ಸುಮಾರು ಒಂದು 10 kg biryani, ಒಂದು 5-10 kg ಬಿರಿಯಾನಿಗೆ ಆಗುತ್ತೆ, ಒಂದು 5 kg ಬಿರಿಯಾನಿಗೆ ಆಗುತ್ತೆ.
ಇದು 5 kg biryani ಆಗುತ್ತೆ ಗೈಸ್. ಬರುತ್ತೆ. ನಾವು ತಂದಿರೋದು 1.5 kg mutton. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಆಮೇಲೆ ತೋರಿಸ್ತೀನಿ ಎಷ್ಟು ಹಾಕೊಳ್ಳೋದು ಅಂತ. ಗೈಸ್, ಅಡುಗೆ ಮಾಡ್ಬೇಕಾದ್ರೆ ಫಸ್ಟು ಒಲೆ ಹಚ್ಬೇಕು, ಆಮೇಲೆ ಪಾತ್ರೆ ಇಡಬೇಕು.
ಓಹೋ,
ನಿಮ್ಮನೇಲಿ ಎಷ್ಟು ಜನ ಇದ್ದರೆ ಆ ತಕ್ಕಂಗೆ ಪಾತ್ರೆಯಲ್ಲಿ ಮಾಡ್ಕೊಳ್ಳಿ ಬಿರಿಯಾನಿನ. ನಾವು ಮಾಡ್ತಾ ಇರೋದು ಎಷ್ಟು ಜನಕ್ಕೆ? ಎಷ್ಟು ಜನ?
ಸೌಂಡು ಸ್ವಲ್ಪ ಕಡಿಮೆ ಮಾಡಿ.
8. 8 ಜನಕ್ಕೆ ನಾವು ಇವತ್ತು ಬಿರಿಯಾನಿ ಮಾಡ್ತಾ ಇರೋದು, ಮಟನ್ ಬಿರಿಯಾನಿ.
ನಮ್ಮಣ್ಣ ಇದ್ರಲ್ಲಿ ಏನೇನಿದೆ ಅಂತ ಇವಾಗ ಹೇಳ್ತಾನೆ.
ಅದರೊಳಗಡೆ ನಾನು ಒಂದು ಐಟಮ್ ಅಂತೂ ಪಕ್ಕ ಗೊತ್ತು ಇಂಗ್ರೀಡಿಯೆಂಟ್, ಅದರಲ್ಲಿ ಪುದೀನ ಸೊಪ್ಪಿದೆ,
ನೀನು ಹಿಂಗಾದ್ರೆ ಅಡುಗೆ ಮಾಡೋದು ಕಲಿಯಲ್ಲ.
ಹಸಿಮೆಣ್ಸಿನ್ಕಾಯಿ ಇದೆ, ಪುದೀನ ಸೊಪ್ಪಿದೆ, ಅದಾದಮೇಲೆ
ಕೇಳಲ್ಲ ಏನೇನಿದೆ ಅಂತ.
ಕೊತ್ತಂಬರಿ ಪುದೀನ ಮೆಣಸಿನ್ಕಾಯಿ ಅಷ್ಟು ಮೂರೇ.
ಆ
ಕೊತ್ತಂಬರಿ
ಕೊತ್ತಂಬರಿ, ಪುದೀನ, ಮೆಣಸಿನ್ಕಾಯಿ
ಅವನು ಲರ್ನರು, ಇನ್ನು ನಿಧಾನ. ಕೊತ್ತಂಬರಿ ಪುದೀನ ಹಸಿಮೆಣಸಿನ್ಕಾಯಿ ಅಂದ್ಬಿಟ್ರೆ ಅವ್ನಿಗೆ ಗೊತ್ತಾಗಲ್ಲ. ಸ್ವಲ್ಪ ನಿಧಾನ ಕೇಳಿ ಏನೇನಿದೆ.
ಅಷ್ಟೇ. ಆ 3 ಐಟಮ್ ಇದೆ. ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕೊಂಡು
ಕೊತ್ತಂಬರಿ ಪುದೀನ
ಮತ್ತು ಅದೇನೋ ಪೌಡರ್ ಮಾಡ್ಕೊಂಡ್ರಲ್ಲ ಅದು.
ಅದಿಲ್ಲ ಆಯ್ತಲ್ಲ,
ಓಕೆ, ಇದರಲ್ಲಿ ಕೊತ್ತಂಬರಿ ಪುದೀನ ಹಸಿಮೆಣ್ಸಿನ್ಕಾಯಿ ಮಾತ್ರ ಈ ಥರ.
ಹಾಕ್ಬೇಕಾದ್ರೆ ಹೇಳ್ತೀನಿ, ಕನ್ಫ್ಯೂಸ್ ಆಗ್ತಿಲ್ಲ.
ಹೌದಾ? ಓಕೆ, ಶೆಫೇ ಹೇಳ್ಬಿಡಿ ಬಿಡಿ. ಆಯಿತು, ನಾವೆಲ್ಲ ಕಾತುರದಿಂದ ಕಾಯ್ತಿದ್ದೀವಲ್ವ ಗುಂಡ?
ಹಾಂ,
ಗುಂಡುಗೆ ಮತ್ತೆ ಚಂಪುಗೆ ಇಬ್ಬರಿಗೆ ಇವತ್ತು ಪ್ರೋಟೀನ್ ಆಹಾರ ಚಿಕನ್, ನಮಗೆ
ಎಣ್ಣೆ
ಎಣ್ಣೆ.
ಎಣ್ಣೆ
ಆದ್ಮೇಲೆ ಎಣ್ಣೆ ಕಡಿಮೆ ಹಾಕ್ತಿದ್ದೀನಿ, ಯಾಕಂದ್ರೆ ತಣ ಇದೆ, ಫ್ಯಾಟ್ ಜಾಸ್ತಿ ಐತೆ ಅದರಲ್ಲಿ ಮಟನಲ್ಲಿ.
ಓಕೆ.
ಚರ್ಬಿ ಅಂತೀವಲ್ಲ ಗೈಸ್ ನಮ್ಮ ಕಡೆ, ಅದು ಜಾಸ್ತಿ ಇದೆ. ಸೊ ಅದಕ್ಕೆ ಎಣ್ಣೆ ಒಂದು ಸ್ವಲ್ಪ ಕಡಿಮೆ ಹಾಕೊಬೇಕು.
1 kgಗೆ 2 ಈರುಳ್ಳಿ,
ಅಡುಗೆ ಎಣ್ಣೆ, ನಮ್ಮ ಎಣ್ಣೆ ಅಲ್ಲ,
ನೀನು ಇಲ್ಲಿ ಮಾತಾಡೋದು ಬಿಟ್ಟು ಅಲ್ಲಿ ನೋಡ್ಕೋ, ನೀನು ಟಾಸ್ಕ್ ಇರೋದು. ಆಮೇಲೆ
ಗೊತ್ತಾಗುತ್ತೆ.
1 kgಗೆ 2 ಈರುಳ್ಳಿ. ಇವನು ದೊಡ್ಡ ದೊಡ್ಡ ಕೂದ್ಬಿಟ್ಟವನೆ, ಜಾಸ್ತಿ ಇದ್ರೂ ಪರವಾಗಿಲ್ಲ.
ಈರುಳ್ಳಿ ಹಾಕೊಳ್ಳಿ.
ನಾವು 1.5 kg ಮಾಡ್ತೀವಿ ಮಟನ್.
ಹಾಂ,
ಇದು ಫುಲ್ಲು ಇದಾಗಬೇಕು, ಬ್ರೌನ್ ಕಲರ್ ಆಗಬೇಕೀಗ, ಗೋಲ್ಡನ್ ಬ್ರೌನ್.
ಕತ್ತರಿಸಿರೋದು ಮುತ್ತಣ್ಣ ಗೈಸ್. ಮುತ್ತಣ್ಣ ಇಲ್ಲಿ ಕತ್ತರಿಸ್ಬಿಟ್ಟು ಅಲ್ಲಿ ಮೇಲೆ ಹೋಗಿ ಪಬ್ಜಿ ಆಡ್ತಾ ಇದ್ದಾರೆ.
ಅವಣ 7:30ರಿಂದ 8:30ವರೆಗೂ ಯಾರೇ ತಲೆ ಮೇಲೆ ತಲೆ ಬಿದ್ರೂ ಭೂಮಿ ಮುಳುಗ್ತಿದ್ರು ಬರಲ್ಲ ಕೆಳಗಡೆ.
ಲಾಗಿನ್ ಆಗ್ತಾರೆ, ಲಾಗಿನ್ ಆಗ್ಬೇಕು, ಚೆಕಿಂಗ್.
ಪಬ್ಜಿ ಆಡೋದನ್ನ ಬಿಡಲ್ಲ.
ಹಿಂದ್ಗಡೆ ಲೈಟ್ ಐತೆ ಅನ್ನೋದು ಮರ್ತ್ಬಿಟ್ಟಿದ್ಯಾ ಅನ್ಸುತ್ತೆ.
ಹಾಂ ಹಾಂ ಗೊತ್ತು, ಅದಕ್ಕೆ ನಾನು ಗೊತ್ತಾಗಲಿ ಜನ ನೋಡಿ ಗೈಸ್, ನಾವು ಲೈಟ್ ಹಾಕಿದ್ದೀವಿ. ಆಮೇಲೆ ನೋಡಿ ಅಲ್ಲಿ ಲೈಟ್ ಹಾಕಿದ್ದೀವಿ, ಇಲ್ಲಿ ಲೈಟ್ ಹಾಕಿದ್ದೀವಿ, ಇಲ್ಲಿ ಲೈಟ್ ಹಾಕಿದ್ದೀವಿ.
ಮತ್ತು ಪುದೀನ
ಕೊತ್ತಂಬರಿ ಮತ್ತು ಪುದೀನ ಹಾಕೋತಿದ್ದೀವಿ ಗೈಸ್. ಈರುಳ್ಳಿ ನೋಡಿ ಸ್ವಲ್ಪ ಕೆಂಪತ್ಬೇಕು, ಅಲ್ಲಿವರೆಗೂ ವೆಯ್ಟ್ ಮಾಡಿ ಕೊತ್ತಂಬರಿ ಪುದೀನ ಹಾಕೊಂಡು ಹಿಂಗೆ ತಿರ್ಸ್ಬಿಟ್ಟು ಒಂದೆರಡು ನಿಮಿಷ ಬಿಡಬೇಕು. ಹೊಗೆ ಹಿಂಗೆ ಕಡಿತಾ ಇರ್ತದೆ.
ಸ್ವಲ್ಪ ಫ್ರೈ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 kgಗೆ 3 ಸ್ಪೂನು.
ಹ್ಞೂ ಹ್ಞೂ ಇದು ಎಷ್ಟು ಹಾಕೋತಾ ಇದ್ದೀರಾ ಈಗ?
ನಾನೀಗ ಒಂದು 5 ಹಾಕೋತೀನಿ.
5. 1.5 kg ಇದೆಯಲ್ಲ ಗೈಸ್, ಅದಕ್ಕೋಸ್ಕರ 5 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ನಮ್ಮ ಕಮ್ಮ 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 ಅಂತಿದೆ.
ಆ್ಯಕ್ಚುಲಿ ಈ ರೆಸಿಪಿ ನಾವೇನು ಗೊತ್ತಾ ಮಾಡಿಸ್ತಾ ಇರೋದು, ನಿಖಿಲ್ ಅವರು ಬಿರಿಯಾನಿ ಸಖತ್ತಾಗಿ ಮಾಡ್ತಾರೆ. ಚಿಕನ್ ಬಿರಿಯಾನಿ ಆಗಲಿ ಮಟನ್ ಬಿರಿಯಾನಿ ಆಗಲಿ ನಾನ್ ವೆಜ್ಜು ಚೆನ್ನಾಗಿ ಮಾಡ್ತಾರೆ. ಇವಾಗ ನಮ್ಮ ಫ್ಯಾಮಿಲಿ ಸೈಡ್ ಬಂದಿರಲಿ ಇಲ್ಲ ಅವ್ರ ಫ್ಯಾಮಿಲಿ ಸೈಡ್ ಯಾರೇ ಬರಲಿ ಎಲ್ಲ ಅವರೇ ಮಾಡೋದು.
ಅವರೇ ಮಾಡೋದು,
ಆಲ್ಮೋಸ್ಟ್ ಎಲ್ರಿಗೂ ಅವ್ರು ಮಾಡೋ ಬಿರಿಯಾನಿ ಇಷ್ಟ, ಹೆವಿ ಇಷ್ಟ.
ನೀವು ಇಷ್ಟ.
ನಮ್ಮ ಅಣ್ಣಂಗೆ ಮತ್ತು ವೆಂಕಿಗೆ ಎಲ್ರಿಗೂ ಇಷ್ಟ, ನನಗೂ ಇಷ್ಟ. ಸೊ ಹಂಗಾಗಿ ಮಾಡಿಸ್ತೀವಿ.
ಮಸಾಲೆ ಹಾಕ್ತಾಯಿದ್ದೀನಿ ಈಗ.
ಮಸಾಲೆ,
ಇದು ಕೊತ್ತಂಬರಿ, ಪುದೀನ, ಮೆಣಸಿಕಾಯಿ.
ಪುದೀನ, ಮೆಣಸಿನ್ಕಾಯಿ.
ನಾನು 1.5 kgಗೆ 20 ಮೆಣಸಿಕಾಯಿ ಹಾಕಿದ್ದೀನಿ.
ಅಲ್ಲ ಅಲ್ಲ, ಅಲ್ಲಿ ಫೋನು
ಹಾಂ, 1.5 kgಗೆ 20 ಮೆಣಸಿಕಾಯಿ ಹಾಕಿದ್ದೀನಿ. ಖಾರ
ಫೋನ್ ನೋಡ್ಕೊಂಡೆ ಮಾತಾಡ್ತವ್ರೆ.
ಕ್ಯಾಮ್ರಾ ನೋಡೋಣ,
ಒಂದು ಕಟ್ಟು ಕೊತ್ತಂಬರಿ, ಒಂದು ಕಟ್ಟು ಪುದೀನ.
ಚಿಕ್ಕ ಚಿಕ್ಕ ಕಟ್ಟು guys.
ಹ್ಞೂ
ಒಂದು ಮಸಾಲೆ paste.
Girls things, aunties,
ಮಧು ಮೊಸರು ತಾಬ
What?
girls things.
ಬೇಗ. ಫ್ರೈ ಆಗ್ತಿದ್ದಂಗೆ ಮಸಾಲೆ ಪೌಡ್ರು, ಇದು ಏನದು ಬಿರಿಯಾನಿ ಮಸಾಲೆ ಏನಂತಾರೆ ಅದನ್ನ,
ಪಲಾವ್ದು ಮಸಾಲೆ ಬರುತ್ತಲ್ಲ, ಎಲೆ, ಲೀಫು, ಚಕ್ಕೆ, ಲವಂಗ ಎಲ್ಲ ಮಿಕ್ಸ್ ನಾವು ಪಲಾವ್ಗೆ ಹಾಕ್ತೀವಲ್ಲ, ಅದನ್ನು ಪುಡಿ ಮಾಡಿರೋದು.
ಪಲಾವ್ದು ಎಲೆ ಚಕ್ಕೆ ಗಿಕ್ಕೆ ಎಲ್ಲ ಮಿಕ್ಸ್ ಬರುತ್ತಲ್ಲ, ಅದನ್ನ ಪುಡಿ ಮಾಡ್ಕೊಂಡಿರೋದು.
ಹಾಕ್ಲಾ ಇದು?
ಎಷ್ಟು ಸ್ಪೂನು?
1 kgಗೆ 2 ಸ್ಪೂನು, 2, 2.5 ಸ್ಪೂನು 1 kgಗೆ.
ಹ್ಞೂ
ಇದಾಕ್ಲಾ?
ಇರೋ ಇದು ಒಂದು ಸ್ವಲ್ಪ. ಆ ಮೊಸರು ಏನಕ್ಕೆ ಹಾಕೋದಂದ್ರೆ ಅಡಿಲೆಲ್ಲ ಮೊಸರು ಚೆನ್ನಾಗಿರುತ್ತೆ ಟೇಸ್ಟು, ಆಮೇಲೆ ಅಡಿಲ್ ಸೀದ್ ಗೀದ್ ಹೋಗಿರುತ್ತಲ್ಲ.
ಅಲ್ಲಿ ಹೇಳಿ, ಅಲ್ಲಿ ಹೇಳಿ ಪ್ಲೀಸ್, ಅಲ್ಲಿ ಹೇಳಿ ಒಂದ್ಸಲ ಪ್ಲೀಸ್ ಪ್ಲೀಸ್ ಪ್ಲೀಸ್.
ಹಾಂ, ಈಗ ನೋಡಿ ಎಲ್ಲ ಕಪ್ಪಾಯ್ತಲ್ಲ ಇದು, ಇದು ಕಪ್ಪಾಯ್ತಲ್ಲ ಇದು, ಇದೆಲ್ಲ ಹೋಗ್ಬಿಡುತ್ತೆ ಅದು ಮೊಸರು ಹಾಕಿದ ತಕ್ಷಣ.
ನಾನು ಕೇಳಿಸ್ಕೊಳ್ಳಲ್ಲ. ಇಲ್ಲ ಇಲ್ಲ ಕೇಳಿಸ್ಕೊಳ್ಳಲ್ಲ, ಪ್ಲೀಸ್ ಹಾಕಿ.
ಹಾಂ, ಮೊಸರು ಹಾಕಿದ ತಕ್ಷಣ ಎಲ್ಲ ಹೋಗ್ಬಿಡುತ್ತೆ.
ಹ್ಞೂ ಮೊಸರು ಎಷ್ಟು 1 kgಗೆ?
1 ಕಪ್ ಮೊಸರು.
1 ಕಪ್ ಮೊಸರು 1 kgಗೆ ಗೈಸ್. ನಾವು 1.5 kg ಮಾಡ್ತಾ ಇರೋದ್ರಿಂದ ಎಷ್ಟಾಗ್ತವ್ರೆ ಅಂತ ಗೊತ್ತಾಯ್ತಾ ಇಲ್ಲ.
ಏನು ಜಾಸ್ತಿ ಇಂಗ್ರೀಡಿಯೆಂಟು, ಫ್ಯಾನ್ಸಿ ರೆಸಿಪಿ ಆ ಥರ ಏನಿಲ್ಲ, ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಮಾಡೋದು. ನಾವು ಅಷ್ಟೇ, ನಾನು ಅಷ್ಟೇ ಪಲಾವ್ ಅದೆಲ್ಲ ಜಾಸ್ತಿ ಫ್ಯಾನ್ಸಿ ಥರ ಎಲ್ಲ ಮಾಡಲ್ಲ.
Mutton, next mutton.
S, ಈಗ ಮೇನ್ ಇಂಗ್ರೀಡಿಯೆಂಟ್ ಮಟನ್ ಬಿರಿಯಾನಿಗೆ ಮಟನ್.
ನೀವು ಮಟನ್ನು ಏನಾದರೂ ಏನಂತಾರಲ್ಲ, ಬಲ್ತಿಲ್ಲ ಅಂದ್ರೆ ಅದನ್ನ ಕುಕ್ಕರಲ್ಲಿ ವಿಸಲ್ ಹೊಡ್ಸ್ಕೋಬೇಕು. ಇದು ಎಳೆಯದಿದು, ಅದಕ್ಕೆ ಹಿಂಗೆ ಮಾಡ್ತಾ ಇದ್ದೀನಿ.
ಆಮೇಲೆ mutton biryani most of the time mutton ಮೇಲೂ ಡಿಪೆಂಡ್ ಆಗುತ್ತೆ ಅರ್ಧ ಭಾಗ. ಮಟನ್ ಚೆನ್ನಾಗಿತ್ತು ಅಂದರೆ ಟೇಸ್ಟು ಚೆನ್ನಾಗಾಗುತ್ತೆ.
ಸಖತ್ತಾಗಿ ಬರುತ್ತೆ. ಆ್ಯಂಡ್ ನಮ್ಮ ಊರ ಕಡೆ ಎಲ್ಲ ಸಖತ್ತಾಗಿ ಸಿಗುತ್ತೆ ಮಟನ್ನು, ನಾಟಿ ಮಟನ್ ಅಂತ ಸಿಗುತ್ತೆ. ಆ್ಯಂಡ್ ನಮಗೆಲ್ಲ ಕಂಪ್ಲೀಟಾಗಿ ದೊನ್ನೆ ಬಿರಿಯಾನಿ, ಗ್ರೀನ್ ಕಲರ್ ದಮ್ ದೊನ್ನೆ ಬಿರಿಯಾನಿ ಇಷ್ಟ ಆಗುತ್ತಲ್ಲ ಗೈಸ್ ನಮ್ಮ ಸೈಡ್ ಅವ್ರಿಗೆಲ್ಲ. ಅದಕ್ಕೋಸ್ಕರ ಈಗ ಗ್ರೀನ್ ದಮ್ ಬಿರಿಯಾನಿ.
ಸ್ವಲ್ಪ ನೀರು.
ಸ್ವಲ್ಪ ಈಗ ಸ್ವಲ್ಪ ಹಾಕಬೇಕಾ?
ಒಂದು ಸ್ವಲ್ಪ ಅದೇ ಮಟನ್ ಇದು ಒಂದರಲ್ಲೇ ಬೇಯಿಸ್ತಾ ಇದೀವಲ್ಲ, ಮೊದಲೇ ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಏನು ಅವಶ್ಯಕತೆ ಇಲ್ಲ, ಜೊತೆಗೆ ಅಕ್ಕಿಯನ್ನು ಹಾಕೋದಾಗುತ್ತೆ.
ಗೈಸ್, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕೊಂಡಿದ್ದಾರೆ. ಈಗ ಎಷ್ಟು ಹಾಕೊಂಡ್ರಿ?
ನಾನು ಸುಮ್ಮನೆ ಒಂದು ಮುಷ್ಟಿ.
ಸುಮ್ಮನೆ ಕೈಯಲ್ಲಿ ಹಿಂಗೆ ಹಿಡ್ಕೊಂಡು ಹಿಂಗೆ ಹಾಕೋದಷ್ಟೇ, ಅಭ್ಯಾಸ, ಎಕ್ಸ್ಪೀರಿಯನ್ಸ್.
ನೀನಂಗೆ ಹಾಕಿಟ್ಬಿಟ್ಟಿಯ ಆಮೇಲೆ, ನೀನಂಗೆ ಹಾಕಿಟ್ಬಿಟ್ಟಿಯ.
ಕಷ್ಟ ಗೈಸ್, ಕುಕ್ಕಿಂಗ್ ಮಾಡ್ತಾ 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 ಎಕ್ಸ್ಪೀರಿಯನ್ಸ್ ಆದರೆ ಮಾತ್ರ ಮಾಡ್ಬೋದು ಹೊರತು ಫಸ್ಟ್ ಟೈಮು ಫಸ್ಟ್ ಲರ್ನರ್ಸ್ ಎಲ್ಲ ಒಂದು ಸ್ವಲ್ಪ ಕಷ್ಟ ಮಾಡೋದು, ರುಚಿಗೆ ರುಚಿ ಆಗುವಂಗೆ ಮಾಡೋದು.
ಇದು ಲಾಸ್ಟಿಗೆ ಮಟನ್ ಬೆಂದಾಗಿಂದ ಕುಕ್ಕರಲ್ಲಿ ಬೇಯಿಸ್ತಾ ಇರೋರು ಈ ಥರ ಬೇಯಿಸ್ಕೊಂಡಿರ್ಬೇಕು. ಕುಕ್ಕರಲ್ಲಿ ಬೇಯಿಸ್ಕೊಂಡಿರೋರು ಇದು ಹಾಕಿ ಪಟ್ಟಂತ ಅಕ್ಕಿ ಹಾಕ್ಬಿಟ್ಟು ದಮ್ ಕಟ್ಬಿಡ್ಬೋದು. ನಾವು ಕುಕ್ಕರಲ್ಲಿ ಬೇಯಿಸ್ಕೊಂಡಿರ್ಬಲ್ಲ ಮಟನು, ಅದರಿಂದ ಇಷ್ಟು ಕಂಟ ಬೇಯಿಸಿದ್ದು. ಈಗ ನೀರು ಹಾಕ್ಬೇಕು ಅಕ್ಕಿಗೆ ಎಷ್ಟು ಬೇಕಷ್ಟು.
ಮಟನ್ ಬೆಂದ್ಬಿಡ್ತಾ?
ಇದು ದಮ್ಮಲ್ಲಿ ಬೇಯಿಸಿದೆ, ಇದು ಎಳೆ
ಬೈಕೊಳ್ಳುತ್ತೆ
ಹಾಂ.
ಮಟನು. ಇದು ಕಾದ್ಮೇಲೆ ಅಕ್ಕಿ ಹಾಕ್ಬಿಟ್ಟು ಕ್ಲೋಸ್ ಮಾಡೋದಷ್ಟೇ, ದಮ್ ಹಾಕೋದು.
ಹ್ಞೂ, ದಮ್ ಹಾಕೋದು.
ಗೈಸ್. ನಾನು ಕಲಿತೀನೋ ಬಿಡ್ತೀನೋ ಗೊತ್ತಿಲ್ಲ, ನೀವಂತೂ ನೀಟಾಗಿ ನೋಡ್ಕೊಂಡು ಕಲ್ತ್ಕೊಳ್ಳಿ, ಸಖತ್ತಾಗಿ ಬರುತ್ತೆ ಬಿರಿಯಾನಿ, ಅದಂತೂ ಹೇಳಬಲ್ಲೆ.
ಇದು ಕುದ್ಮೇಲೆ ಅಕ್ಕಿ ಹಾಕ್ಬೇಕು, ಮೊದಲೇ ಹಾಕ್ಬಾರ್ದು.
ಹೌದು ಹೌದು,
ಎಸ್,
ಇದು ಕುದಿ ಬಂದ್ಮೇಲೆ
ಕುದಿ ಬಂದಮೇಲೆ ಅಕ್ಕಿ ಹಾಕೋಬೇಕು ಗೈಸ್. ಅಕ್ಕಿ ನಾವು ಒಂದು 4 ಲೋಟ ತೊಗೊಂಡಿದ್ದೀವಿ. ಬಾಸ್ಮತಿ ರೈಸ್ ಜೊತೆಗೆ ಸಣ್ಣ ಅಕ್ಕಿನ ಮಿಕ್ಸ್ ಮಾಡ್ಕೊಂಡು.
ಯಾವಾಗಲೂ ಎರಡು ಥರ ಅಕ್ಕಿ ಹಾಕ್ಬೇಕು, ಆವಾಗ ಚೆನ್ನಾಗಿ ಬರುತ್ತೆ.
ಹಾಂ
ಎರಡು ಥರ ಮೂರು ಥರ ಅಕ್ಕಿ, ಬಾಸ್ಮತಿ ಅರ್ಧ ಇದು ಎಲ್ಲ ಮಿಕ್ಸ್ ಮಾಡೋದು.
ಹ್ಞೂ ಹ್ಞೂ ಮಿಕ್ಸ್ಡ್ ರೈಸ್ನ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಚಾವಲ್. ಹಿಂಗೆ ಹಾಕ್ಬಿಟ್ಟು ದಮ್ ಕೊಡೋದ ನೆಕ್ಸ್ಟು.
ಇದು ಒಂದು ಸ್ವಲ್ಪ ನೀರು ಕಡಿಮೆ ಆದಮೇಲೆ ದಮ್ ಕಟ್ಟಿ
ನೀರೆಲ್ಲ ಒಂದು ಸ್ವಲ್ಪ ಹಿಂಕೊಳ್ಳುತ್ತೆ ಗೈಸ್. ಹಿಂಕೊಂಡಾದ್ಮೇಲೆ ಪ್ಲೇಟ್ ಮುಚ್ಬಿಟ್ಟು ಅದ್ರ ಮೇಲೆ ಏನಾರು ಇಟ್ಬಿಡೋದು. ಗೈಸ್, ಕೆಳಗಡೆ ದೋಸೆ ತವ ಇಟ್ಟಿರ್ತಾರೆ, because ಉರಿ ಡೈರೆಕ್ಟ್ ಹೊಡಿಬಾರ್ದು ಅಂದ್ಬಿಟ್ಟು. ಆ್ಯಂಡ್ ಫೈನಲ್ ಆಗಿ ತುಪ್ಪ ಹಾಕ್ಬಿಟ್ಟು ಹಂಗೆ ಇಟ್ಬಿಟ್ಟು, ಅರ್ಧ ಬೆಂದಿರುತ್ತೆ ಅಕ್ಕಿ, ಹಿಂಗೆ ಬಟ್ಟೆ ಇಟ್ಬಿಟ್ಟು ಒಂದು 10 ನಿಮಿಷ ಸ್ಲೋ ಆಗಿ ಕಾವು ಕೊಟ್ಕೊಂಡು ಉರಿಲಿ ಇಡಬೇಕು.
ಒಂದು 10 ನಿಮಿಷ ಫುಲ್ ಸ್ಲೋ ಮಾಡಿ.
ಆ್ಯಂಡ್ ಇದ್ರ ಮೇಲೆ ಏನು ಇಡ್ತೀರಾ ಈಗ ದಮ್ಗೆ? ನೋಡಿ, ನಾವಿಲ್ಲಿ ಏನು ಮಾಡ್ತಿದ್ರೆ ಇವರು ಕೆಲಸ ಮಾಡ್ತಾರೆ.
ಕೆಲಸ ಮಾಡ್ತಾ ಇದ್ದೀನಿ.
ಕೆಲಸ ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು ಮಧುಗೌಡ. ಏಮ್ರಾ?
ಇದೊಂದು ಮುರಿದೋಗೈತೆ ಕ್ರಾಕ್ಸ್ದು.
ಏನು ಕ್ರಾಕ್ಸ್ದು? ಅದು ನಿಮ್ಮ ಸ್ಲಿಪ್ಪರ್ದು.
ಹ್ಞೂ, ಅದಕ್ಕೆ ತಗೊಂಡೆ.
ಹ್ಞೂ,
ಅದಕ್ಕೆ ಬುಕ್ ಮಾಡ್ತಾ ಇದ್ದೀವಿ.
ಗೈಸ್ ನೋಡಿ, ನಮ್ಗೆ ದಮ್ ಕಟ್ಟಕ್ಕೆ ಯಾವುದೋ ಐಟಮ್ ಸಿಗಲಿಲ್ಲ ಅಂತ ಅಂದ್ಬಿಟ್ಟು
ಎಲ್ಲಿದ್ದೀವಿ ಇದು?
ಹೊರಗಡೆ ಹೊರಗಡೆ.
ಗಿಡನೇ ಇಟ್ಟಿದ್ದೀವಿ. And here is the fine fantastic mutton biryani is ready. ಕರೆಕ್ಟಾಗಿದೆ ಅನ್ಕೋತೀನಿ ಗೈಸ್, ಉಡುಡಿಯಾಗಿ ರುಚಿಕರವಾಗಿ. ಮುತ್ತಣ್ಣನೂ ಮಾಡ್ತಾರೆ, ಸಗದಾಗಿ ಮಾಡ್ತಾರೆ. ಎಲ್ಲಿ ಮುತ್ತಣ್ಣ?
ಏ ಇಲ್ಲ ಬ್ರೋ.
ನೀವು ಮಾಡಲ್ವಾ?
ಇಲ್ಲ ಇಲ್ಲ.
ನೋಡಿ ಗೈಸ್, ಹಿಂಗೆ ಬರುತ್ತೆ ಮಟನ್, ಸಾಕಾಗಿದೆ. ಈಗ ಟೇಸ್ಟ್ ಮಾಡೋಕ್ಕೆಲ್ಲ ರೆಡಿ ಆಗ್ತಾಯಿದ್ದೀವಿ. ಮಧುಗೌಡ ಅವ್ರಿಗೆ ಹಾಕೊಡ್ತಾಯಿದ್ದೀವಿ. ಅವರೇ ಈಗ ಮ್ಯಾಚ್ ರೆಫ್ರಿ ಅವರೇ ಗೈಸ್. ಈಗ ಅವರೇ ಹೇಳಬೇಕು ಹೆಂಗಿದೆ ಏನು ಅಂತ. ಹೆಂಗಿದೆ ಅಂತೇನೆ ಕೇಳಂಗೇನಿಲ್ಲ, ಸಖತ್ತಾಗೇ ಇರುತ್ತೆ. ನಾರ್ಮಲ್ ಟೇಸ್ಟ್ ಬಂತ ಏನು ಎತ್ತ ಅಂತ
ಅಂತ ಹೇಳ್ಬೇಕು.
ಹೇಳಬೇಕು. ವೆಯ್ಟ್ ಕರೋ, ನಾನು ಫಸ್ಟು ಒಂದು ತುತ್ತು ತಿಂತೀನಿ ತಡೀರಿ ಗೈಸ್, ನೋಡೋಣ. ಹೌದಾ, ನೈಸ್.
Give me, give me. Green ಮಾಡ್ತಿಲ್ಲ.
ಮೇಡಮ್ ಅವರೇ ಹೆಂಗಿದೆ?
ನಮ್ದು ಅರ್ಧ ಊಟನೇ ಆಗೋಯ್ತು, ಈಗ ಬಂದಿದ್ದೀರಲ್ಲ ಸರ್ ರಿವ್ಯೂ ಕೇಳೋಕ್ಕೆ.
ಮರ್ತ್ಬಿಟ್ಟಿದೆ ಗೈಸ್ ವೀಡಿಯೋ ಮಾಡೋದನ್ನೇ.
ಚೆನ್ನಾಗಿದೆ, ಆ್ಯಸ್ ಆಲ್ವೇಸ್ ಚೆನ್ನಾಗಿದೆ.
ಹಾಂ, ಆ್ಯಸ್ ಆಲ್ವೇಸ್ ಇವತ್ತೊಂದು ಸ್ವಲ್ಪ ಹನುಮಂತು ಬಿರಿಯಾನಿ ಥರ ಫೀಲ್ ಕೊಟ್ಟಿದ್ದಾರಂತೆ.
ಹೌದು, ಎರಡು ಥರ ಮಾಡ್ತಾರೆ, ಒಂದು ನಾಟಿ, ಒಂದು ಮೈಲ್ಡ್.
ಒಂದು ನಾಟಿ ಸ್ಟೈಲ್, ಒಂದು ಹನುಮಂತು ಬಿರಿಯಾನಿ ಥರ. ನಿಮ್ಗೆ ಹೆಂಗಿದೆ ಬ್ರೋ? ಚೆನ್ನಾಗಿದೆಯಾ? ಹಾಂ, ನನಗೂ ಚೆನ್ನಾಗಿದೆ, ಸಖತ್ತಾಗಿದೆ. ಆ್ಯಂಡ್ ಎಲ್ಲರೂ ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ನೆಕ್ಕೊಳ್ಳಿ ಅನ್ನುವಂಗೆ ಎಲ್ಲ ರೆಸಿಪಿನ ಕಂಡಿಡ್ಕೊಂಡು ಮಟನ್ ಬಿರಿಯಾನಿನ ಮಾಡ್ಕೊಳ್ಳಿ ಗೈಸ್ ಮನೆಗಳಲ್ಲಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ಈ ವಿಡಿಯೋ ಇಷ್ಟ ಆಗಿರೋ like, share, comment. Madan Gowda YouTube channel, Madhugowda YouTube channel ಹಾಗೂ Nikhil Nisha vlogs. Until then, love you all, take care, bye.